ಆತ್ಮೀಯ ಮಾಧ್ಯಮ ಮಿತ್ರರಿಗೆ ಮತ್ತೊಮ್ಮೆ ಒಕ್ಕಲಿಗೌಡ ಸೇವಾ ಸಂಘ ರಿಜಿಸ್ಟರ್ ಕಡಬ ಇದರ ವತಿಯ ಅಧ್ಯಕ್ಷರ ವತಿಯಿಂದ ಮತ್ತೊಮ್ಮೆ ಸ್ವಾಗತ ಬಯಸ್ತೇನೆ. ಅದೇ ರೀತಿ ಈಗಾಗಲೇ ಒಕ್ಕಲಿಗೌಡ ಸೇವಾ ಸಂಘ ಕಡಬ ತಾಲೂಕು ಆಗಿ ನಾಳೆ ದಿನ ಇಪ್ಪತ್ತ ಆರನೇ ತಾರೀಕಿಗೆ ಒಂದು ವರ್ಷ ಪೂರ್ತಿಗೊಳ್ಳುತ್ತದೆ. ನಿಮಗೆಲ್ಲರಿಗೂ ತಿಳಿದಂತೆ ಬಲ್ಯ ಗ್ರಾಮದ ಹೊಸಮಠ ಎಂಬಲ್ಲಿ ಕಳೆದ ಡಿಸೆಂಬರ್ ಇಪ್ಪತ್ತಾರನೇ ತಾರೀಕಿನಂದು ಬಹಳಷ್ಟು ಅದ್ಧೂರಿಯ ಕಾರ್ಯಕ್ರಮವಾಗಿ ಶಿಲಾನ್ಯಾಸ ಕಾರ್ಯಕ್ರಮ ಮತ್ತು ಅದೇ ದಿವಸ ಸ್ಪಂದನ ಸಹಕಾರಿ ಸಂಘದ ಉದ್ಘಾಟನೆ ಮತ್ತು ತಾಲೂಕು ಸಮಿತಿಯ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ನಡೆದಿತ್ತು. ಬಹಳಷ್ಟು ಅಚ್ಚುಕಟ್ಟಾದ ಕಾರ್ಯಕ್ರಮ ನೆರವೇರಿಸಿ ನಾಳೆ ದಿನ ಇಪ್ಪತ್ತೈದನೇ ತಾರೀಕಿಗೆ ಒಂದು ವರ್ಷ ಪೂರ್ತಿಗೊಳ್ಳುವ ಈ ಸಂದರ್ಭದಲ್ಲಿ ಬಹಳಷ್ಟು ಕಾರ್ಯಕ್ರಮಗಳು ನಡೆದಿವೆ ಒಂದು ವರ್ಷದಲ್ಲಿ. ಒಕ್ಕಲಿಗೌಡ ಸೇವಾ ಸಂಘದ ಇಪ್ಪತ್ತೊಂಬತ್ತು ಜನರ ಮಾತೃ ಸಮಿತಿಯು ರಚನೆಯಾಗಿತ್ತಂದು, ಅದರ ನಂತರ ಮಹಿಳಾ ಸಮಿತಿ ಇಪ್ಪತ್ತ ಏಳು ಜನರ ಮಹಿಳಾ ಸಮಿತಿ, ಇಪ್ಪತ್ತ ಎಂಟು ಜನರ ಯುವ ಘಟಕ, ಈ ರೀತಿಯಾಗಿ ಹಲವು ಸಂಘಟನೆಯ ದೃಷ್ಟಿಯಿಂದ ಗ್ರಾಮ ಮಟ್ಟದಲ್ಲಿ, ವಲಯದ ಮಟ್ಟದಲ್ಲಿ ಸಮಿತಿಗಳನ್ನು ಮಾಡಿಕೊಂಡು ಈಗಾಗಲೇ ಕಡಬ ತಾಲೂಕಿನ ಒಳಪಟ್ಟ ಕಡಬ ತಾಲೂಕಿಗೆ ಒಳಪಟ್ಟ ನಲವತ್ತೆರಡು ಗ್ರಾಮಗಳು, ನಾವು ಅದನ್ನು ಸಂಘಟನಾ ದೃಷ್ಟಿಯಿಂದ ನಲವತ್ತ ನಾಲ್ಕು ಗ್ರಾಮಗಳಾಗಿ ವಿಂಗಡಿಸಿಕೊಂಡು ಅಲ್ಲೂ ಕೂಡ ಬಯಲುವಾರು ಸಮಿತಿಗಳು, ಗ್ರಾಮ ಮಟ್ಟದ ಸಮಿತಿಗಳು, ವಲಯ ಮಟ್ಟದ ಸಮಿತಿಗಳಾಗಿ ಎಲ್ಲ ರೀತಿಯಲ್ಲಿ ಸಮರ್ ಸಮಿತಿಗಳನ್ನು ಮಾಡಿಕೊಂಡು ಕಳೆದ ಮೇ ಇಪ್ಪತ್ತ ಹತ್ ಇಪ್ಪತ್ತನೇ ತಾರೀಕಿನಂದು ನಡೆದಂತ ಮಹಾ ಅಭಿಯಾನ ಎಂಬ ಎಲ್ಲರ ಮನೆ ಮನಸ್ಸುಗಳನ್ನು ಮುಟ್ಟಬೇಕು, ನಮ್ಮ ಸಮಾಜದ ಎಲ್ಲ ಬಂಧುಗಳ ಮನೆಯನ್ನು ತಲುಪಬೇಕೆಂಬ ದೃಷ್ಟಿಯಿಂದ, ಸಂಘಟನಾ ದೃಷ್ಟಿಯಿಂದ ಮತ್ತು ಯಾವ ರೀತಿ ಸಮಾಜದ ಬಾಂಧವರಿದ್ದಾರೆ ಎಂಬ ಎಲ್ಲ ಮಾಹಿತಿಗಳು ಸಿಗಬೇಕೆಂಬ ದೃಷ್ಟಿಯಲ್ಲಿ ಎಲ್ಲ ಸಂಘಟನೆಗಳನ್ನು ಒಟ್ಟು ಮಾಡಿಕೊಂಡು ಮನೆ ಮನೆ ಭೇಟಿ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು. ನಲವತ್ತು ನಾಲ್ಕು ಗ್ರಾಮಗಳ ಪೈಕಿ ನಲವತ್ತ ಮೂರು ಗ್ರಾಮಗಳ ಸಂಪೂರ್ಣ ಮನೆ ಮನೆ ಭೇಟಿಯನ್ನು ಮಾಡಿದ್ದೇವೆ. ಈಗಾಗಲೇ ಎಲ್ಲ ಜವಾಬ್ದಾರಿ ಹೊತ್ತು ಹೊತ್ತಂತವರು ನಲವತ್ತೇಳು ನಲವತ್ತ ಮೂರು ಗ್ರಾಮದ ಹತ್ತು ಸಾವಿರಕ್ಕೂ ಮಿಕ್ಕಿ ಮನೆಗಳನ್ನು ಭೇಟಿ ಮಾಡಿದ್ದೇವೆ. ಅದರ ನಂತರ ನಮ್ಮ ಸಮಾಜದ ಬಂಧುಗಳ ಮತ್ತು ಕಡಬ ತಾಲೂಕಿನ ಅವಶ್ಯಕತೆಗೆ ಅನುಗುಣವಾಗಿಕೊಂಡು ಒಂದಷ್ಟು ಬದಲಾವಣೆ ಮಾಡುತ್ತಾ ನಮ್ಮ ಸಮುದಾಯ ಭವನದ ಅವತ್ತು ನಮ್ಮದು ಗುರಿ ಇದ್ದದ್ದು ಒಂದು ವರ್ಷದಲ್ಲಿ ಸಭಾಭವನವು ಪೂರ್ತಿಗೊಳ್ಳಬೇಕು, ಕೇವಲ ಸಭಾಭವನ ಪೂರ್ತಿಗೊಳಿಸಬೇಕೆಂಬ ದೃಷ್ಟಿಯಿಂದ ನಾವು ಗುರಿಯನ್ನು ಇಟ್ಟುಕೊಂಡಿದ್ದೆವು. ಆದರೆ ಸಮಾಜದ ಮತ್ತು ಕಡಬ ತಾಲೂಕಿನ ಕೇವಲ ಸಮಾಜದ ದೃಷ್ಟಿಯಿಂದ, ಗೌಡ ಸಮಾಜದ ದೃಷ್ಟಿಯಿಂದ ಮಾತ್ರವಲ್ಲ, ಇಡೀ ನಮ್ಮ ಕಡಬ ಗೌಡ ಸಮಾಜ ಮಾಡುವಂತಹ ಕಾರ್ಯಕ್ರಮವಿದ್ರೂ ಕೂಡ ಎಲ್ಲ ಸಮಾಜಕ್ಕೂ ಇದರಿಂದ ಪ್ರಯೋಜನ ಪಡಬೇಕು. ನಮ್ಮ ಕಡಬ ತಾಲೂಕಿನ ಅಗತ್ಯತೆಗಳನ್ನು ಅನುಗುಣವಾಗಿ ಒಂದಷ್ಟು ಬದಲಾವಣೆ ಮಾಡುತ್ತಾ ಆ ಸಭಾಭವನದಲ್ಲಿ ಒಂದು ಸಭಾಭವನ ಇದ್ದಂತ ಸಭಾಭವನವು ಇನ್ನೊಂದು ಸಭಾಭವನ ಆಗಬೇಕೆಂಬ ಎಲ್ಲ ಅಪೇಕ್ಷೆಯಂತೆ ಎಲ್ಲ ವರ್ಗದ ಜನರಿಗೆ ಅದರಲ್ಲಿ ಸೌಲಭ್ಯಗಳು ಸಿಗಬೇಕು, ಅವರವರ ಅಗತ್ಯತೆಯನ್ನು ಪೂರೈಸುವ ನಿಟ್ಟಿನಲ್ಲಿ ಎಲ್ಲವೂ ಕೂಡ ಅಲ್ಲಿ ಸಿಗಬೇಕೆಂಬ ದೃಷ್ಟಿಯಲ್ಲಿ ಸುಸಜ್ಜಿತವಾದ ಎರಡು ಸಭಾಭವನ, ಮತ್ತೊಂದು ಕಮರ್ಷಿಯಲ್ ಎದುರುಗಡೆ ಕಮರ್ಷಿಯಲ್, ಅದರಲ್ಲಿ ಒಂದಷ್ಟು ಕೃಷಿಗೆ ಸಂಬಂಧಪಟ್ಟ ಉಪಕರಣಗಳನ್ನು ಸಂಬಂಧಪಟ್ಟ ಬಿಲ್ಡಿಂಗ್ ಇರ್ಬೋದು, ನಮ್ಮ ಸಮುದಾಯ ಸಹಕಾರ ಪತ್ತಿನ ಹೆಡ್ ಆಫೀಸನ್ನು ತೆರೆಯುವಂಥದ್ದು ಇರ್ಬೋದು, ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಶಾಪನ್ನು ತೆರೆಯುವಂಥದ್ದು ಇರ್ಬೋದು, ಎಲ್ಲವೂ ಅದರಲ್ಲಿ ಸಿಗ್ಬೇಕೆಂಬ ದೃಷ್ಟಿಯಲ್ಲಿ ಈಗಾಗಲೇ ನಾವು ಒಂದಷ್ಟು ಬದಲಾವಣೆಯನ್ನು ಮಾಡಿಕೊಂಡು ಈ ವರ್ಷದ ಫೆಬ್ರವರಿ ಎಂಟನೇ ತಾರೀಕಿನಂದು ಅಂದಿನಿಂದ ಪ್ರಾರಂಭವಾದಂಥ ಕಟ್ಟ ಕಟ್ಟಡದ ಕೆಲಸವು ಇಂದಿನವರೆಗೆ ಒಂದೇ ಒಂದು ದಿವಸ ನಿಲ್ಲದೆ ನಮ್ಮ ಸಮಾಜದ ಬಂಧುಗಳ ಸಹಕಾರದಿಂದ, ಸಮಿತಿಯವರ ಎಲ್ಲರ ಸಹಕಾರದಿಂದ ನಿರಂತರ ಕೆಲಸ ನಡೀತಾ ಇದೆ. ಆ ದೃಷ್ಟಿಯಲ್ಲಿ ನಾವು ಈಗಾಗಲೇ ಹದಿನೈದು ಕೋಟಿ ವೆಚ್ಚದ ಅಂದಾಜು ಪ್ರತಿಶತ ಎಪ್ಪತ್ತು ಪರ್ಸೆಂಟ್ ಅದರ ಸ್ಟ್ರಕ್ಚರಲ್ ವರ್ಕ್ ಮುಗ್ದಿದೆ. ಇನ್ನು ಮುಂದಕ್ಕೆ ನಮಗೆ ಇರುವುದು ಎಲ್ಲ ಜನರನ್ನು ಒಟ್ಟುಗೂಡಿಸಿಕೊಂಡು ಇನ್ನಷ್ಟು ಸಂಪನ್ಮೂಲವನ್ನು ಎಲ್ಲ ಕೇವಲ ಯಾವುದೇ ಒಬ್ಬ ವ್ಯಕ್ತಿಯ ಸಮಾಜ ಆಗಬಾರ್ದು, ಪ್ರತಿ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ತಲುಪಬೇಕು, ಕಟ್ಟ ಕಡೆಯ ವ್ಯಕ್ತಿಗೂ ನನ್ನದು ಅದು ನಮ್ಮದು ಎಂಬ ಭಾವನೆ ಬರಬೇಕೆಂಬ ದೃಷ್ಟಿಯಲ್ಲಿ ನಾವು ನಾಡಿನ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕಿನಂದು ಸಭಾಭವನದಲ್ಲಿ ನಮ್ಮ ಸಂಘದ ಆಡಳಿತ ಕಚೇರಿ ಮತ್ತು ಅದೇ ದಿವಸ ನಲವತ್ತ ನಾಲ್ಕು ಗ್ರಾಮಗಳನ್ನು ಒಳಗೊಂಡ ಕ್ರೀಡಾಕೂಟವನ್ನು ನಮ್ಮ ಯುವ ಘಟಕದ ನೇತೃತ್ವದಲ್ಲಿ ನಡೆಸಲಿಕ್ಕಿದ್ದೇವೆ. ಅಂದು ಹಲವಾರು ಗಣ್ಯರು ಭಾಗವಹಿಸಲಿದ್ದಾರೆ. ಪರಮಪೂಜ್ಯ ಧರ್ಮಪಾಲನಾಥ ಸ್ವಾಮೀಜಿಯವರ ದಿವ್ಯ ಉಪಸ್ಥಿತಿಯಲ್ಲಿ, ಅದು ಚುಂಚನಗಿರಿ ಮಹಾಸಂಸ್ಥಾನದ ಮಠದ ನಿರ್ಮಲಾನಂದನಾಥ ಸ್ವಾಮೀಜಿಯವರ ದಿವ್ಯ ಅನುಗ್ರಹದೊಂದಿಗೆ ಈ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಇದರಲ್ಲಿ ಬಹಳಷ್ಟು ನಮ್ಮ ಜಿಲ್ಲಾ ಎಸ್ ಪಿ ಆದ ಜಿಲ್ಲಾ ಎಸ್ ಪಿ ಅವರಾದ ಯತೀಶ್ ರವರು ಭಾಗವಹಿಸಲಿದ್ದಾರೆ. ಅದೇ ರೀತಿ ಹಲವಾರು ಗಣ್ಯರು, Pradeep Arva, wood and metal Bengaluru ಇದರ ಮಾಲೀಕರಾದ ನಟರಾಜ್, ಅದೇ ರೀತಿ ನಮ್ಮ ಆತ್ಮೀಯರಾದ Pramod K K P W engineer, ಇನ್ನೂ ಹಲವಾರು ಜನ ಅದರಲ್ಲಿ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಎಲ್ಲ ಕಾರ್ಯಕ್ರಮಗಳು ಬಹಳಷ್ಟು ಅಚ್ಚುಕಟ್ಟಾಗಿ ನಡಿ ನಡಿಬೇಕೆಂಬ ದೃಷ್ಟಿಯಲ್ಲಿ ಇದು ಕೇವಲ ಸಂಘಟನಾ ದೃಷ್ಟಿಯಿಂದ ನಮ್ಮ ತಾಲೂಕಿನ ಪ್ರತಿ ಮನೆಯವರು ಒಂದು ಒಂದು ಕಡೆ ಸೇರ್ಬೇಕು. ಅವರು ಕೊಟ್ಟಂತ ಆರ್ಥಿಕ ನೆರವು ಯಾವ ರೀತಿ ಉಪಯೋಗ ಉಪಯೋಗವಾಗಿದೆ ನೋಡ್ಬೇಕು. ಅವರು ಅಲ್ಲಿ ಬಂದು ಎಲ್ಲರೂ ತಮ್ಮ ತಮ್ಮ ಸಹಕಾರವನ್ನು ಆ ದಿವಸ ನಮಗೆ ಕೊಡ್ಬೇಕು. ಆ ದೃಷ್ಟಿಯಲ್ಲಿ ಈ ಒಂದು ಸಂಘಟನೆಯನ್ನು ಮಾಡ್ತಾ ಇದ್ದೇವೆ. ಇದು ಕೇವಲ ಸ್ಪರ್ಧೆಗೆ, ಗ್ರಾಮ ಗ್ರಾಮಗಳ ಮಧ್ಯೆ ಸ್ಪರ್ಧೆಗಾಗಿ ಅಲ್ಲ, ಇದು ಸಂಘಟನೆಗಾಗಿ ನಾವು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಇದರಲ್ಲಿ ತಾಲೂಕಿನ ಪ್ರತಿ ಮನೆಯ ಸದಸ್ಯರು ಭಾಗಿಯಾದಾಗ ನಮ್ಮ ಸಂಘದ ಧ್ಯೇಯ ಏನುಂಟು, ಸದೃಢ ಸಮಾಜದ ನಿರ್ಮಾಣ ಎಂಬ ಧ್ಯೇಯವನ್ನು ಇಟ್ಟುಕೊಂಡು ನಾವು ಸಂಘಟನೆ ಮಾಡ್ತಾ ಇದ್ದೇವೆ. ಇದರಲ್ಲೆಲ್ಲರೂ ಕೂಡ ಭಾಗಿಗಳಾಗಬೇಕು. ನಾವು ಮನೆ ಮನೆ ಭೇಟಿ ಕಾರ್ಯಕ್ರಮ ಮಾಡುತ್ತಿರುವ ಈ ಸಂದರ್ಭದಲ್ಲಿ ಸಂಪನ್ಮೂಲವನ್ನು ಕ್ರೋಢೀಕರಿಸುವ ನಿಟ್ಟಿನಲ್ಲಿ ವಾಗ್ದಾನವನ್ನು ಯಾರೆಲ್ಲ ಕೊಟ್ಟಿದ್ದಾರೋ, ಹಲವು ಜನರು ವಾಗ್ದಾನವನ್ನು ಕೊಟ್ಟಿದ್ದಾರೆ. ಇನ್ನು ಕೆಲವರು ಖಂಡಿತವಾಗಿ ಇಂಥ ಒಂದು ಕಾರ್ಯಕ್ರಮಕ್ಕೆ ನಾವು ಸಂಪನ್ಮೂಲದ ಯಾವುದೇ ರೀತಿಯ ಕೊರತೆಯಾಗದ ರೀತಿಯಲ್ಲಿ ನಾವು ಬೆಂಬಲವನ್ನು ನೀಡ್ತೇವೆ ಎಂಬ ಮಾತನ್ನು ಹೇಳಿದ್ದಾರೆ. ಅಂತವರು ಕೂಡ ಒಂದಷ್ಟು ಮನೆಯಲ್ಲಿ ಹೋಗ್ತಿರುವ ಸಂದರ್ಭದಲ್ಲಿ ಮನೆಯಲ್ಲಿ ಇಲ್ಲದೇ ಇರ್ಬೋದು, ಅಂತವರು ಕೂಡ ಆ ಸಂದರ್ಭದಲ್ಲಿ ನಾಡಿನ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಬೇಕು. ಆ ದೃಷ್ಟಿಯಲ್ಲಿ ಎಲ್ಲರೂ ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ನಮ್ಮ ಸಂಘಟನೆಯನ್ನು ಗಟ್ಟಿಗೊಳಿಸಬೇಕಂತ ಈ ಮಾಧ್ಯಮ ಮಿತ್ರರ ಮುಖಾಂತರ ನಾವು ಮನವಿ ಮಾಡುತ್ತಾ ಮಾಡಿಕೊಳ್ತಾ ಇದ್ದೇವೆ. ಅದೇ ರೀತಿ ಇದುವರೆಗಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಮ್ಮೊಂದಿಗೆ ಸಹಕರಿಸಿದ ಎಲ್ಲರನ್ನೂ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಸ್ಮರಿಸ್ತಾ ಇದ್ದೇವೆ. ಅದೇ ರೀತಿ ಮಾಧ್ಯಮ ಮಿತ್ರರಿಗೂ ಕೂಡ ಇನ್ನೊಮ್ಮೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಎಲ್ಲ ಕಾರ್ಯಕ್ರಮಗಳು ನಮ್ಮ ಕಡಬ ತಾಲೂಕಿನಲ್ಲಿ ನಡೆಯುವಂತಹ ಕಾರ್ಯಕ್ರಮಗಳು ಇಡೀ ತಾಲೂಕಿಗೆ ಸಂಬಂಧಪಟ್ಟ ಎಲ್ಲ ಗೌಡ ಒಕ್ಕಲಿಗ ಗೌಡ ಸಮಾಜ ನಡೆಸುವಂತ ಕಾರ್ಯಕ್ರಮವಾಗಿದ್ರೂ ಕೂಡ ಎಲ್ಲ ವರ್ಗದ ಎಲ್ಲ ಸಮಾಜ ಬಂಧುಗಳಿಗೆ ಇದು ತಲುಪುವಂತೆ ಆಗ್ಬೇಕು. ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ಈ ಸಂದರ್ಭದಲ್ಲಿ ನಿಮ್ಮ ಬೆಂಬಲವನ್ನು ಯಾಚಿಸ್ತಾ ಮತ್ತೊಮ್ಮೆ ಎಲ್ರಿಗೂ ವಂದಿಸ್ತಾ ಒಂದು ಕಾರ್ಯಕ್ರಮವನ್ನು ಕೊನೆಗೊಳಿಸ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.